ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನಲ್ಗೆ. ಭಾರತವು ಸಮುದ್ರದ ಅಡಿಯಲ್ಲಿ ತನ್ನ ಶಕ್ತಿಯನ್ನು ವಿಸ್ತರಿಸಲು ತೀರ್ಮಾನಿಸಿದೆ. ಭಾರತ ಸರ್ಕಾರ Project ಎಪ್ಪತ್ತೇಳರ ಅಡಿಯಲ್ಲಿ ಎರಡು ಅಣುಚಾಲಿತ ಆಕ್ರಮಣಾತ್ಮಕ ಜಲಾಂತರ್ಗಾಮಿಗಳ ನಿರ್ಮಾಣಕ್ಕೆ ಅನುಮೋದನೆ ನೀಡಿದೆ. ಈ ಮಹತ್ವದ ಯೋಜನೆಯು ಕೇಂದ್ರ ಬಿಂದುವಾಗಿದ್ದು ಲಾರ್ಸನ್ ಅಂಡ್ ಟೂಬ್ರೋ. ಈ ಸಂಸ್ಥೆ ಈಗ DRDO ಹಾಗೂ ವಿಶಾಖಪಟ್ಟಣದ ಶಿಪ್ ಬಿಲ್ಡಿಂಗ್ ಸೆಂಟರ್ ಜೊತೆಗೆ ನೆಕ್ಸ್ಟ್ ಜನರೇಷನ್ನ ಜಲಾಂತರ್ಗಾಮಿಗಳನ್ನು ರೂಪಿಸುತ್ತಿದೆ. ಈ ಹೊಸ ಜಲಾಂತರ್ಗಾಮಿಗಳು ಬಹುಶಕ್ತಿಯ ಬ್ರಹ್ಮೋಸ್ ಕ್ಷಿಪಣಿಗಳು ಹಾಗೂ ಭವಿಷ್ಯದ ಹೈಪರ್ಸಾನಿಕ್ ಕ್ಷಿಪಣಿಗಳಿಂದ ಶಸ್ತ್ರಸಜ್ಜಿತವಾಗಿರುತ್ತವೆ. ಇವುಗಳ ದಾಳಿಯ ವ್ಯಾಪ್ತಿ ಸಾವಿರದ ಐನೂರು ಕಿಲೋಮೀಟರ್ ಇಂದ ಎರಡು ಸಾವಿರ ಕಿಲೋಮೀಟರ್ಗಳವರೆಗೆ ಇರಬಹುದು. ಅಂದರೆ ಶತ್ರು ಪ್ರದೇಶದೊಳಗೆ ಪತ್ತೆಯಾಗದೆ ಗಂಭೀರ ದಾಳಿಗೆ ಸಾಧ್ಯವಾಗುತ್ತದೆ. ಎಸ್ಎಸ್ಎನ್ ಅಂದರೆ ನ್ಯೂಕ್ಲಿಯರ್ ಪವರ್ಡ್ ಅಟ್ಯಾಕ್ submarine, ಅಂದರೆ ಅಣುಶಕ್ತಿಯಿಂದ ಚಾಲಿತವಾಗುವ ಆಕ್ರಮಣಾತ್ಮಕ ಜಲಾಂತರ್ಗಾಮಿಗಳು. ಇವು ಹೆಚ್ಚು ವೇಗದಲ್ಲಿ ದೀರ್ಘಾವಧಿಗೆ ಜಲದಡಿಯಲ್ಲಿ ಕಾರ್ಯನಿರ್ವಹಿಸಬಲ್ಲವು. ಭಾರತದ Project seventy seven ಅಡಿಯಲ್ಲಿ ಒಟ್ಟು ಆರು ಎಸ್ಎಸ್ಎನ್ ಜಲಾಂತರ್ಗಾಮಿಗಳ ನಿರ್ಮಾಣಕ್ಕೆ ಉದ್ದೇಶಿಸಿದೆ. ಇವು ತಂತ್ರಜ್ಞಾನ ಹಾಗೂ ವೇಗ ಹಾಗೂ ದಾಳಿ ಸಾಮರ್ಥ್ಯದ ದೃಷ್ಟಿಯಿಂದ ಜಾಗತಿಕ ಮಟ್ಟದಲ್ಲಿ ಶ್ರೇಷ್ಠವಾಗಲಿವೆ. ಈ ಅರಿಹಂತ್ ಕ್ಲಾಸ್ ಎಸ್ಎಸ್ಬಿಎನ್ಗಿಂತ ವಿಭಿನ್ನವಾಗಿದ್ದು, ತಾತ್ಕಾಲಿಕ ಯುದ್ಧ ತಂತ್ರಗಳಿಗೆ ಬಳಸಲಾಗುತ್ತವೆ. ಅಂದರೆ ಶತ್ರು ನೌಕೆಗಳ ಹಿಂಬಾಲನೆ, ನಿಖರ ದಾಳಿ ಹಾಗೂ ಅಪಾಯಕಾರಿ ಪರಿಸ್ಥಿತಿಗಳಲ್ಲಿ ತಕ್ಷಣ ಪ್ರತಿಕ್ರಿಯೆ. ಎಲ್ ಅಂಡ್ ಟಿ ಇದೇ ಮೊದಲ ಬಾರಿಗೆ ಇಂಥ ಕಾರ್ಯದಲ್ಲಿ ತೊಡಗಿಕೊಳ್ಳುತ್ತಿರುವುದಲ್ಲ. ಈ ಸಂಸ್ಥೆ ಹಿಂದೆಯೂ ಅಣು ಜಲಾಂತರ್ಗಾಮಿಗಳು ಅಂದರೆ ಅರಿಹಂತ್ ಕ್ಲಾಸ್ ನಿರ್ಮಾಣದಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಈ ಬಾರಿ ಹಜೀರಾ, ಗುಜರಾತ್ ಘಟಕದಲ್ಲಿ ಪ್ರಮುಖ ಭಾಗಗಳ ನಿರ್ಮಾಣ ನಡೆಸಲಾಗುತ್ತಿದೆ. ಇನ್ನು ನೌಕಾಪಡೆ ಒಂದು ತಂತ್ರ ಬದಲಾವಣೆ ಮಾಡಿದೆ. ಸಬ್ಸಾನಿಕ್ ಕ್ಷಿಪಣಿಗಳ ಬದಲು ಸೂಪರ್ಸಾನಿಕ್ ಮತ್ತು ಹೈಪರ್ಸಾನಿಕ್ ಕ್ರೂಸ್ ಮಿಸೈಲ್ಗಳನ್ನು ಬಳಸಲು ತೀರ್ಮಾನಿಸಿದೆ. ಈ ಹೊಸ ಪೀಳಿಗೆಯ ಕ್ಷಿಪಣಿಗಳು ಹೆಚ್ಚು ವೇಗದಿಂದ ಪ್ರಯಾಣಿಸುತ್ತವೆ, ಪತ್ತೆ ಹಚ್ಚುವುದು ಕೂಡ ಕಷ್ಟ, ಗಂಭೀರ ದಾಳಿಗೆ ಪರಿಣಾಮಕಾರಿಯಾದದ್ದು. ಇದೇ ನೌಕಾಪಡೆಯ ನಿಲುವು. ಸಬ್ಸಾನಿಕ್ ಆಯ್ಕೆಗಳು ಈಗಿನ ಏರ್ ಡಿಫೆನ್ಸ್ನ ವ್ಯವಸ್ಥೆಗಳ ಎದುರು ದುರ್ಬಲ. ಅದರ ಬದಲು ಸೂಪರ್ಸಾನಿಕ್ ಮತ್ತು ಹೈಪರ್ಸಾನಿಕ್ ಕ್ಷಿಪಣಿಗಳು ಮಾತ್ರ ನಂಬಬಹುದಾದ ಆಯ್ಕೆ ಎಂದು ಹೇಳುತ್ತಿದೆ. ಇದು ಕೇವಲ ಶಸ್ತ್ರಶಕ್ತಿ ವೃದ್ಧಿಯಲ್ಲ, ಇದು ಭಾರತದ ಸಮುದ್ರ ಭದ್ರತೆ, ತಂತ್ರಜ್ಞಾನ ಹಾಗೂ ಜಾಗತಿಕ ನಿಲುವಿನ ಬಲವರ್ಧನೆ. ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ತೀವ್ರ ಭದ್ರತಾ ಸವಾಲುಗಳನ್ನು ಎದುರಿಸಲು ನೌಕಾಪಡೆ ಈಗ ಸಜ್ಜಾಗಿದೆ. ಇದು ಭಾರತೀಯ ನೌಕಾಪಡೆಯ ಹೊಸ ಅಧ್ಯಾಯ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defence News ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.